ನನ್ನ ಎದುರುಗಡೆ ಸೋಲು ಅನುಭವಿಸಿದ ವ್ಯಕ್ತಿಯನ್ನ ಒಬ್ಬ ರಾಜರ ಮಗನಂತೆ ಪೊಲೀಸರು ಆತಿಥ್ಯ ಕೊಡ್ತಕ್ಕಂಥದ್ದು ಅತ್ಯಂತ ನೋವಿನಿಂದ ನಾನು ಇಲ್ಲಿ ಪ್ರಸ್ತಾಪ ಮಾಡಿದ್ದೇನೆ ನಾನು ಶಾಸಕನು ಇದ್ದರೂ ಕೂಡ ನಾನು ಎರಡನೇ ಬಾರಿ ಶಾಸಕನಾದ್ರೂ ಕೂಡ ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೆ ನನ್ನ ಜೊತೆ ಒಬ್ಬ ಹೋಮ್ ಇರಲ್ಲ ನನ್ನ ಎದುರುಗಡೆ ಸ್ವತಂತ್ರ ವ್ಯಕ್ತಿಯಿಂದ ಪಿ ಸಿ ಪಿ ಐ ಎಲ್ಲರೂ ಅವನ ಜೊತೆ ಹೋಗ್ತಾರೆ ಎಷ್ಟವ್ರು ಕೊಡ್ತಾರೆ ಎಲ್ಲಿ ಹೋದಲ್ಲಿ ಮಾಜಿ ಮುಖ್ಯಮಂತ್ರಿ ದಿವಂಗತ ಧರ್ಮಸಿಂಗ್ ಅವರ ಸುಪುತ್ರ ನನ್ನೆದು ಸ್ವತಂತ್ರ ಅಭ್ಯರ್ಥಿ ವಿಜಯ್ ಸಿಂಗ್ ಅವ್ರ ಕಲ್ ನನ್ನ ಮೇಲೆ ಎಫ್ಐಆರ್ ಮಾಡ್ ಎದು ಸಲ ಎಫ್ಐ ಆರ್ ಮಾಡಿ ಉಳಿಸಿ ನನ್ನ ಮೇಲೆ ಎಫ್ಐಆರ್ ಮಾಡಿಸ್ ಪೂಜಾ ಧರ್ಮ ಸಿಂಗ್ ಸಾಹೇಬ್ರಿಗೆ ಅವ್ರ ಏನ್ ಕೆಲಸ ಮಾದೇವಪ್ಪ ರಾಮ್ಪುರಿ ಅವ್ರ ಮನೆಗೆ ಅರವತ್ತು ರೂಪಾಯಿ ಟ್ಯೂಷನ್ ಕ್ಲಾಸ್ ಮಾಡಕ್ಕೆ ಹೋಗ್ತಾ ಇದ್ರು ಧರ್ಮಸಿಂಗ್ ಸಾಹೇಬ್ರು ಅಂತ ಮಕ್ಕಳು ನೀವು ನಿಮ್ ಹಿಂದೆ ಯಾರು ಒಡೆಯಡಾರ ಹೊಲ ಮಾಡ್ಕೊಂಡು ಸತ್ಯನಾಸ ಆಗ್ಯಾರ ಇವ್ರ ಜೊತೆ ನಲ್ವತ್ತು ವರ್ಷ ಯಾರು ಒಡಾಡಾರಲ್ಲ ಒಬ್ರಿಗೂ ಹೊಲ ಇಲ್ಲ ನೂರ್ ಎಕರ್ ದೀರ್ಘ ಎಕರ್ ಇದ್ದವ್ರಿಗೆ ಐದ್ ಎಕರ್ ಹೊಲ ಇಲ್ಲ ನನ್ನ ಎಲ್ಲ ಶಾಸಕ ಮಿತ್ರರು ನೀನು ಪಾಸ್ಪೋರ್ಟ್ ಅಂತ ಹೇಳಿ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ರು ನನ್ಗೆ ಎಸ್ ಪಿ ಅವ್ರ ಏನ್ ಹೇಳ್ತಾರೆ ನೀನು ಪಾಸ್ಪೋರ್ಟ್ ಕೊಡಲು ಬರಲ್ಲ ನಾನೇನು ರೌಡೀಶಿ ನನ್ನ ಮೇಲೆ ಯಾವ ಕ್ರಿಮಿನಲ್ ಅಫೆನ್ಸ್ ಹೋಗಲ್ಲ ಆಕಳ್ಗಳು ಉಳ್ಸ ತಪ್ಪು ಕೆಲಸ ಮಾಡ್ರಪ್ಪ ಈ ಕಸಾಯಿ ಖಾನೆಗಳು ನೀವೇ ತೆಗೆದ್ ಬಿಡ್ರಿ ಹಾಕ್ರಿ ವಿಜಯ್ ಸಿಂಗ್ ಕಸಾಯಿ ಖಾನೆ ಅಂತ ಹೇಳಿ ನೀಲ್ಕಂಡ್ ರಾಠೋಡ್ ಕಸಾಯಿ ಖಾನೆ ಅಂತ ಹೇಳಿ ಬೋರ್ಡ್ ಹಾಕ್ರಿ ಕಡಿ ಹಾಕಿ ಎತ್ಕೊಳಗಿ ಇವತ್ತಿನ ಕೆ ಡಿ ಪಿ ಸಭೆಯಲ್ಲಿ ನಾನು ಅತ್ಯಂತ ನೋವಿನಿಂದ ಜಿಲ್ಲೆಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ನನ್ನ ಎದುರುಗಡೆ ಸ್ವತಂತ್ರ ವ್ಯಕ್ತಿ ನನ್ನ ಎದುರುಗಡೆ ಸೋಲು ಅನುಭವಿಸಿದ ವ್ಯಕ್ತಿಯನ್ನ ಒಬ್ಬ ರಾಜರ ಮಗನಂತೆ ಪೊಲೀಸರು ಆತಿಥ್ಯ ಕೊಡ್ತಕ್ಕಂಥದ್ದು ಅತ್ಯಂತ ನೋವಿನಿಂದ ನಾನು ಇಲ್ಲಿ ಪ್ರಸ್ತಾಪ ಮಾಡಿದ್ದೇನೆ ಇವತ್ತು ಪೊಲೀಸರು ನಮ್ಮ ಎದುರುಗಡೆ ಸ್ವತಂತ್ರ ವ್ಯಕ್ತಿಗೆ ಈ ರೀತಿ ರಾಜನಂಗ ಪರಿಗಣನೆ ಮಾಡಿ ಅತ್ಯಂತ ವೈಭವದಿಂದ ಇಡೀ ಕ್ಷೇತ್ರ ತುಂಬಾ ಎಸ್ಕರ್ಟ್ ಕೊಡೋದಾಗಲಿ ಎಲ್ಲಿ ಹೋದಲ್ಲಾಗಲಿ ಮಾಡ್ತಕ್ಕಂಥದ್ದು ಬಹುತೇಕ ಅದು ನಿಯಮದ ಉಲ್ಲಂಘನೆ ಕಾನೂನಿನ ಉಲ್ಲಂಘನೆ ಬರ್ತಕ್ಕಂಥ ಅಧಿವೇಶನದಲ್ಲಿ ಕೂಡ ಈ ವಿಷಯದ ಪ್ರಸ್ತಾಪವನ್ನು ಮಾಡ್ತೇನೆ ನಾನು ಶಾಸಕನು ಇದ್ದರೂ ಕೂಡ ನಾನು ಎರಡನೇ ಬಾರಿ ಶಾಸಕನಾದರೂ ಕೂಡ ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೆ ನನ್ನ ಜೊತೆ ಒಬ್ಬ ಹೋಮ್ ಗಾರ್ಡ್ ಇರಲ್ಲ ನನ್ನ ಎದುರುಗಡೆ ಸ್ವತಂತ್ರ ವ್ಯಕ್ತಿಯಿಂದ ಪಿ ಎಸ್ ಐ ಸಿ ಪಿ ಐ ಎಲ್ಲರೂ ಅವನ ಜೊತೆ ಹೋಗ್ತಾರೆ ಎಸ್ಕಾಟ್ ಕೊಡ್ತಾರೆ ಅಲ್ಲಿ ಹೋದಲ್ಲಿ ನಾನು ಅದೇ ಕೇಳಿದೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕಾನೂನೇನಾದರೂ ಹಂಗಿದೆ ಸ್ವತೋರಿಗೆ ಪೊಲೀಸರು ಎಸ್ಕಾಟ್ ಮಾಡ್ಕೊಂಡು ಹೋಗ್ಬೇಕಾ ಅವ್ರೇನು ರಾಜರ ಮಗನಾ ಅಥವಾ ಮುಖ್ಯಮಂತ್ರಿ ಮಗ ಆಗಿದ್ದ ಹೇಳ್ರಿ ಹಿಂಗೆ ಅದ ಕಾನೂನು ಅಂತೇಳಿ ನಾವು ಸುಮ್ ಕೂಡ್ತೀವಿ ನಾವು ಅದ್ರ ಜೊತೆಗೆ ಕಳೆದ ಬಕ್ರೀದ್ನಲ್ಲಿ ಸುಮಾರು ನಾನು ನಲವತ್ತು ಗೋವುಗಳನ್ನು ಉಳಿಸೋದ್ರ ಮುಖಾಂತರ ಒಂದೇನೋ ಪುಣ್ಯದ ಕೆಲಸ ಮಾಡಿನಂತಕ್ಕಂಥ ಸಮಾಧಾನ ಇದೆ ಆ ಉಳಿಸ್ತಕ್ಕಂಥ ಸಮಯದಲ್ಲಿ ನನ್ನ ಜೊತೆ ಪೊಲೀಸ್ ಸಬ್ಇನ್ಸ್ಪೆಕ್ಟರ್ ಸಿ ಪಿ ಎ ಅಲಿ ಅವರಿದ್ದರು ಇವತ್ತು ಬಸವ ಕಲ್ಯಾಣದ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷನೋ ಏನು ಸದಸ್ಯ ಇದ್ದು ನನಗೆ ಗೊತ್ತಿಲ್ಲ ನೀಲ್ಕಂಠ್ ರಾಠೋಡ್ ಮಾಜಿ ಮುಖ್ಯಮಂತ್ರಿ ದಿವಂಗತ ಧರ್ಮ ಸಿಂಗ್ ಅವರ ಸುಪುತ್ರ ಎದುರು ಸ್ವತಂತ್ರ ಅಭ್ಯರ್ಥಿ ವಿಜಯ್ ಸಿಂಗ್ ಅವರು ಕಲ್ತು ನನ್ನ ಮೇಲೆ ಎಫೈರ್ ಆರ್ ಮಾಡ್ಯಾರ ಎದು ಸಲುವಾಗಿ ಎಫ್ ಆರ್ ಮಾಡಿ ಅಂದ್ರೆ ನಲವತ್ತು ನಾನು ಉಳಿಸ ಸಲುವಾಗಿ ನನ್ನ ಮೇಲೆ ಎಫೈರ್ ಐ ಆರ್ ಮಾಡಿಸ್ಯರು ಅವ್ರಿಗೆ ನೋವು ಮುಸ್ಲಿಮರು ಏನು ಮಾಡಿದ್ರು ಕೇಳಪ್ಪಲೇ ಇಲ್ಲ ನಾವು ಯಾವುದ್ರ ಹಾಲು ಕುಡಿದ್ರು ನಾವು ಬೆಳೆದಿದೆವು ಬಹುತೇಕ ಇವ್ರು ಬಾಯ್ದಾಗ ಹಾಲು ಬಿದ್ದಿರಬೇಕು ಆ ವಿಜಯ್ ಸಿಂಗ ನೀಲ್ಕಂಠ್ ರಾಠೋಡ್ ಬಾಯ್ದಾಗ ಹಾಲು ಬಿದ್ದಿರ್ಬೇಕು ಏನು ಹಾಲಿಲ್ಲ ಬೆಳೆದವ್ರು ನನಗೆ ಗೊತ್ತಿಲ್ಲ ಬಹುತೇಕ ಅಂಥ ಒಳ್ಳೆ ಕೆಲಸ ಮಾಡಿದ ಸಲುವಾಗಿ ನನಗೆ ಇಡೀ ರಾಜ್ಯ ತುಂಬ ಜನ ಕೊಂಡಾಡಿದ್ದಾರೆ ನನಗೆ ಹೊಗಳಿದ್ದಾರೆ ನನಗೆ ಆದರೆ ವಿಜಯ್ ಸಿಂಗ್ ಅವರು ನೀಲ್ಕಂಠ್ ರಾಠೋಡ್ ಅವರು ನನ್ನ ಮೇಲೆ ಏನು ಎಫ್ ಐ ಆರ್ ಇವತ್ತು ನಾನು ವಿಶ್ವಗುರು ಬಸವಣ್ಣನ ಮೇಲೆ ಆಣೆ ಮಾಡಿ ಹೇಳ್ತೀನಿ ವಿಜಯ್ ಸಿಂಗ್ ಮತ್ತು ನಿಲ್ಕಂಠ್ ರಾಠೋಡ್ಗೆ ದೇವ್ರು ಯಾವುದೇ ಕಾರಣಕ್ಕೂ ಕ್ಷಮೆ ಮಾಡಲ್ಲ ಆ ಪಾಪ ಅವ್ರಿಗೆ ತಟ್ಟದೇ ಇರಲ್ಲ ಇದು ಅಷ್ಟೇ ಅಲ್ಲ ಈ ವಿಷಯ ಇಲ್ಲಿ ಪ್ರಸ್ತಾಪ ಮಾಡೀನಿ ಬರ್ತಕ್ಕಂಥ ಅಧಿವೇಶನದಲ್ಲಿ ಕೂಡ ಇವತ್ತು ನನ್ನ ಜೊತೆ ಇರ್ತಕ್ಕಂಥ ಪರಿಶುದ್ಧ ಇರ್ತಕ್ಕಂಥ ಒಳ್ಳೆ ಕ್ಯಾರೆಕ್ಟರ್ ಇರ್ತಕ್ಕಂಥ ಏಳೆಂಟು ಜನ ಹುಡುಗರ ಮೇಲೆ ರೌಡಿ ಸೀಟ್ರು ಹಾಕ್ಸ್ಲಿಕ್ಕೆ ಹಚ್ಚ ಇ ವಿಜಯ್ ಸಿಂಗ್ ಅವರೇ ಯಾಕಂದ್ರೆ ನಾವು ಬಡವ್ರ ಮಕ್ಕಳು ಯಾರು ಎಮ್ ಎಲ್ ಎ ಆಗಬಾರ್ದು ಅವ್ರ ತಂದೆ ಮುಖ್ಯಮಂತ್ರಿ ಇವರೇ ಎಮ್ ಎಲ್ ಸಿ ಆಗಬೇಕು ಎಂ ಪಿ ಇಲ್ಲೇ ಆಗಬೇಕು ಇಡೀ ರಾಜ್ಯ ಅವರೇ ಆಳ್ಬೇಕು ಅರವತ್ತು ವರ್ಷದಿಂದ ಅರವತ್ತು ವರ್ಷದಿಂದ ಇನ್ನು ಅವ್ರಿಗೆ ಹೊಟ್ಟೆ ತುಂಬಿಲ್ಲ ನನಗೆ ಗೊತ್ತದ ಏನಂತ ಹೇಳಿ ಆ ಜೇವರಿಗೆ ಪರಿಸ್ಥಿತಿ ಇವ್ರು ಏನು ಮಾಡಿಟ್ರು ಅಂತ ಹೇಳಿ ಜನ ಕಣ್ಣೀರನ್ನ ಕೈ ತರ ಶಾಪ್ ಹಾಕಲತ್ತಾರೆ ಇವತ್ತಿಗೆ ಅರವತ್ತು ವರ್ಷ ಅವ್ರ ಮೇಲೆ ಏನಾರ ಆ ಬಸವ ಕಲ್ಯಾಣ ಜೇವರಿಗೆ ಎರಡು ತಾತದ ತೂಗ ಅಂತ ಹೇಳಿರಿ ಅರವತ್ತು ವರ್ಷ ಲೂಟಿ ಮಾಡಲ್ಲ ಜನ ಇವರಿಗೆ ಬೆಂಗಳೂರದವ್ರು ಮುನ್ನೂರು ಮ ಕೋಟಿದು ಮನೆಯೊಳಗೆ ಇವ್ರು ವಾಸ ಮಾಡ್ತಾರೆ ಇವರು ಇವ್ರು ಆಸ್ತಿ ಐವತ್ತು ಸಾವಿರ ಕೋಟಿ ಆಸ್ತಿ ಬರಲಿ ಜನರಿ ಅದರ ಪೂಜ್ಯ ಧರ್ಮಸಿಂಗ್ ಸಾಹೇಬ್ರಿಗೆ ಅವ್ರು ಏನು ಕೆಲಸ ಮಹದೇವಪ್ಪ ರಾಮ್ಪುರಿ ಅವ್ರ ಮನೆಗೆ ಅರವತ್ತು ರೂಪಾಯಿ ಟ್ಯೂಷನ್ ಕ್ಲಾಸ್ ಮಾಡಕ್ಕೆ ಹೋಗ್ತಾ ಇದ್ರು ಧರ್ಮಸಿಂಗ್ ಸಾಹೇಬ್ರು ಅಂಥವ್ರು ಮಕ್ಕಳು ನೀವು ನಿಮ್ಮ ತಂದೆಯವ್ರೇನು ರಾಜರು ಇದ್ದಿಲ್ಲ ನಿಮ್ಗೇನು ಹುಟ್ಟತ್ಲೇ ಹಜಾರ್ ಕೋಟಿ ಹಜಾರ್ ಎಕರೆ ಹೊಲ ಇದ್ದಿಲ್ಲ ನಿಮ್ ತಂದೆಯವ್ರೂ ಬಡವರೇ ಸಾರ್ವಜನಿಕರೂ ಹೇಳ್ಬೇಕು ನೀವು ನಾನು ಬಂದು ಹೇಳ್ತೀನಿ ಸಾರ್ವಜನಿಕರ ನೀವೇನು ಆ ನಲವತ್ತು ಆಕಳುಗಳಿಗೆ ನಾ ಇವತ್ತು ಕಷ್ಟಪಟ್ಟು ರಿಸ್ಕ್ ತಗೊಂಡು ಹೋಗಿ ಆ ಖಟಗರ್ಗಲ್ಲೇ ಉಳಿಸಿನಲ್ಲ ಸಿಂಗ್ ನನ್ನ ಮೇಲೆ ನೀನು ಹೋಗಿ ಎಫ್ಐಆರ್ ಮಾಡಿಸಿದಿ ನಿಲ್ಕ ರಾಠೋಡ್ ನನ್ನ ಮೇಲೆ ನೀನು ಎಫ್ ಐಆರ್ ಮಾಡಿಸಿದಿ ಬರ್ದಿಟ್ಗೋ ಆ ಆಕಳಗೊಳಗೆ ಶಾಪ ನಿನ್ನ ತಟ್ಟದೇ ಬಿಡಲ್ಲ ವಿಜಯ್ ಸಿಂಗ್ ನಿಲ್ಕಂಠ್ ಆಟೋಡು ನೀವು ಒಂದು ದಿವಸ ಅನುಭವಿಸ್ತೀರಿ ಯಾಕಂದ್ರೆ ನನಗೆ ವಿಶ್ವಾಸ ಅದ ಏನ ನಲವತ್ತು ಆಕಳುಗಳಿಗೆ ಉಳ್ಸೋ ಕೆಲಸ ಮಾಡೀನಿ ಬದುಕಿರತನ ಆಕಳುಗಳಿಗೆ ನಂದಿಗಳಿಗೆ ಉಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಹಾಗಾಗಿ ಬರ್ತಕ್ಕಂಥ ಹನ್ನೊಂದನೇ ತಾರೀಕಿಗೆ ಅಧಿವೇಶನ ಪ್ರಾರಂಭದ ಇವತ್ತ ಇವರು ಇಲ್ಲಿ ನಮ್ಮ ಎಸ್ ಪಿ ಅವರು ನಮ್ಮ ಸ್ವತಂತ್ರ ಅಭ್ಯರ್ಥಿ ಆರ್ಭಟ ಅದನ್ನು ನಾನು ಸಂಪೂರ್ಣವಾಗಿ ಬರ್ತಕ್ಕಂಥ ಅಧಿವೇಶನದಲ್ಲಿ ನಾನು ಪ್ರಸ್ತಾಪ ಮಾಡಿ ಯಾರು ತಪ್ಪು ಮಾಡ್ತಾರ ಯಾರು ತಪ್ಪಿಸ್ತಾರ ಇಡೀ ಸಮಾಜಕ್ಕೆ ಗೊತ್ತಾಗ್ಬೇಕು ಯಾಕೆ ನಾ ಗೋಡೆ ಮಧ್ಯದೊಳಗೆ ನನ್ನ ನಾ ಏನು ಅವ್ರ ತಂದೆಯವ್ರಂಗೆ ಐವತ್ತು ಸಾವಿರ ಕೋಟಿ ಆಸ್ತಿ ಮಾಡ್ಕೊಂಡಿನ ಆಸ್ತಿ ಮಾಡ್ಕೊಂಡಿನೇ ನಾನು ಆರ್ ಸಾವಿರ ಕೋಟಿ ಕೆರೆ ಮನೆಯೊಳಗೆ ಇರ್ತೀನಿ ನಾನು ಮುನ್ನೂರು ಕೋಟಿ ಸದಾಶಿವನಗರ ಬಂಗ್ಲೆದೊಳಗೆ ಇರಲ್ಲ ನಾನು ಜನ ನೋಡ್ತಾರೆ ಹೇಳ್ರಿ ನೀವು ಜನರಾದ್ರೂ ಉತ್ತರ ಕೊಡ್ರಿ ಯಾಕೆ ಮುಚ್ಚು ಓಪನ್ ಇರಲ್ಲ ನಮ್ದು ನಮ್ದು ವೈಟ್ ಪೇಜ್ ಇದ್ದಂಗೆ ಲೈಫ್ ನಮ್ದು ನಮ್ಗೆ ಏನು ಮುಚ್ಚಿರ್ತಕ್ಕಂಥ ಅವಶ್ಯಕತೆ ಇಲ್ಲ ನಮ್ಗೆ ನೋವಾಗ್ತದೆ ನಾನು ಶಾಸಕ ಅಲ್ಲ ತೊಂಬತ್ ಮೂರು ಸಾವಿರ ಜನ ನನಗೆ ಓಟ್ ಹಾಕ್ಯಾರೆ ಇವತ್ತು ಪೊಲೀಸರು ಅವರಿಗೆ ಎಸ್ಕೋರ್ಟ್ ಕೊಡ್ತಾರೆ ಪೊಲೀಸರು ಅವ್ರ ಹಿಂದೆ ಅಧಿಕಾರಿಗಳು ಅವ್ರ ಹಿಂದೆ ಅವ್ರ ಶಾಸಕನ ಬಿಜೆಪಿ ನೂರಕ್ಕೂ ನೂರಷ್ಟೇ ನಾನೇನು ಗೋವುಗಳನ್ನು ಉಳಿಸ್ತಕ್ಕಂಥ ಕೆಲಸ ಅವ್ರಿಗೆ ಕಣ್ಣಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಆ ರೀತಿ ಅವ್ರ ಪ್ರಭಾವ ಬೆಳೆಸಿ ಅವ್ರು ತಂದೆಯವ್ರು ಆಗಿದ್ದರು ಅವ್ರ ಸಹೋದರರು ಕೆ ಕೆ ಆರ್ ಡಿ ಬಿ ಚೇರ್ಮನ್ರು ಪ್ರತಿಯೊಂದ್ರೊಳಗೆ ಅವ್ರು ತೊಂದರೆ ಕೊಡ್ತಾರೆ ಪ್ರತಿಯೊಂದು ಮೇಲೆ ಕಂಪ್ಲೇಂಟ್ ಮಾಡಿಸ್ತಾರೆ ಅರೆ ನಿನ್ನ ತಾಕತ್ತಿದ್ರೆ ಹೋಗಪ್ಪ ಜೇವರ್ಗಿದೊಳಗೆ ಎಷ್ಟು ಕೆಲಸ ಮಾಡಿರಿ ನೋಡಿರಿ ನೀವು ನಿಮ್ಮ ಹಿಂದೆ ಯಾರು ಒಡ್ಯಾಡ್ರಿ ಹೊಲ ಮಾಡ್ಕೊಂಡು ಸತ್ಯನ ಆಗ್ಯಾರ ಇವ್ರ ಜೊತೆ ನಲ್ವತ್ತು ವರ್ಷ ಯಾರು ಒಡ್ಯಾಡಾರಲ್ಲ ಒಬ್ರಿಗೂ ಹೊಲ ಇಲ್ಲ ನೂರು ಎಕರ್ ದೀಡ್ಶ ಎಕರ್ ಇದ್ದವ್ರಿಗೆ ಐದು ಎಕರ್ ಹೊಲ ಇಲ್ಲ ಅವ್ರಿಗೆ ಹಾಕೋಲಕ್ಕೆ ನೆರು ಶೇಟ ಹಂಗಿಲ್ಲ ಇವ್ರಿಗೆ ಹಿಂದೆ ಓಡಾಡ್ದವ್ರಿ ಮತ್ತೆ ಬೀದರ್ ಜನರಿಗೆ ಹುಚ್ಚು ಮಾಡ್ಬೇಕಂತ ಬಂದಾರೆ ಇವರು ನಾನು ಹೇಳೀನಿ ನೂರಕ್ಕೂ ನೂರು ನನಗೆ ವಿಶ್ವಾಸ ಅದ ಬೀದರ್ ಜಿಲ್ಲೆ ಜನರಿಗೆ ಬಸವ ಕಲ್ಯಾಣ ಜನರಿಗೆ ಯಾವುದೇ ಕಾರಣಕ್ಕೆ ಇವ್ರು ದಿಶಾಭೂಲು ಮಾಡಕ್ಕಾಗಲ್ಲ ಹರ ಅನ್ನೋದು ಇವತ್ತು ತೋರ್ಸ್ಯಾರ ಅವರು ನನ್ನ ಮೇಲೆ ಎಫ್ಐಆರ್ ಮಾಡಿ ಸಬ್ ಇನ್ಸ್ಪೆಕ್ಟರ್ ನನ್ನ ಮನೆಗೆ ಬಂದಿರೋ ಈಗ ಹದಿನೈದು ಎಂಟು ದಿವಸ ಹಿಂದೆ ಎಫ್ಐರ್ ಮಾಡ್ಯಾರ ಅದು ಆಗಿದ್ದು ಅದು ನಾನು ಅಲ್ಲಿ ಹೋಗಿ ಪ್ರಚೋದನಾ ಕಾರ್ಯ ಅಲ್ಲಿ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ನಾನು ಮಾಡೀನಿ ಹೋಗ್ಬಾರ್ದ ಅಕ್ಕ ಉಸ ತಪ್ಪ ಎಂದು ನೀನ್ ಅಕ್ಕಳ ಹಾಲ ವಿಜಯ್ ಸಿಂಗ್ ಹೇಳು ನಾನು ಆಕೆ ಹಾಲು ಕುಡ್ದಿಲ್ಲ ಅಂತೇಳಿ ಒಂದು ಕೆಲಸ ಮಾಡು ನೀನೇ ಒಂದು ಕಸಾಯ ಖಾನೆ ತೆಗಿ ನೀವೊಂದು ನಿಲ್ಕಂಡ್ ಆಟವಾಡ ಒಂದು ಎರಡು ಕಸಾಯಿ ಕಸಾಯ ಖಾನೆ ತೆಗೀರಿ ನೀವು ನೀವೇ ಖಟಕರ ಅದ್ರ ಬಗ್ಗೆ ನಾನು ವಿಶೇಷವಾಗಿ ಮತ್ತೊಂದು ಸಲ ಈಗ ಈಗಾಗಲೇ ನಾನು ಎಸ್ ಪಿ ಅವ್ರ ಜೊತೆ ಚರ್ಚೆ ಮಾಡಿ ನನ್ನ ವಯಸ್ ನನ್ಗೆ ಈಗ ಐವತ್ತು ನನ್ನ ಕಡೆ ಪಾಸ್ಪೋರ್ಟ್ ಇಲ್ಲ ನನ್ನ ವಯಸ್ಸ ಐವತ್ತು ತಾವು ನೋಡ್ತೀರಿ ಇಪ್ಪತ್ತು ವರ್ಷದ ಹುಡುಗರು ಅಮೇರಿಕಾದ ಎಲ್ಲೆಲ್ಲೋ ಹೋಗಿ ಬರ್ತಾವೆ ನಾನು ವರ್ಷ ಐವತ್ತು ಇವತ್ತಿಗೆ ಬಿ ನನ್ನ ಬ ಪಾಸ್ಪೋರ್ಟ್ ಇಲ್ಲ ಎಲ್ಲ ಶಾಸಕ ಮಿತ್ರರು ನೀನು ಪಾಸ್ಪೋರ್ಟ್ ತಗೋ ಅಂತ ಹೇಳಿ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ರೆ ನನಗೆ ಎಸ್ ಪಿ ಅವ್ರು ಏನು ಹೇಳ್ತಾರೆ ನೀನು ಪಾಸ್ಪೋರ್ಟ್ ಕೊಡ್ಲಿಕ್ಕೆ ಬರಲ್ಲ ಏನು ರೌಡಿ ಇಟ್ಟ್ರಾ ನನ್ನ ಮೇಲೆ ಅವರೇ ಕ್ರಿಮಿನಲ್ ಅಫೆನ್ಸ್ ಅವನ ಏನೂ ಇಲ್ಲ ನಾನು ನ ರೈತನ ಮಗ ನಾನು ನನ್ನ ಮೇಲೆ ಎರಡು ಕೇಸ ಆ ಆಕಳು ಉಳ್ಸಕ್ಕೆ ಹೋಗಿಸಲಿಕ್ಕೆ ನನ್ನ ಮೇಲೆ ಎರಡು ಕೇಸ್ ಬೇರೆ ಏನು ಕೇಸೇ ಇಲ್ಲ ನಮ್ಮ ಜೀವನದೊಳಗೆ ಗೊತ್ತಿಲ್ಲ ಇವ್ರಂಗೆ ಜನರಿಗೆ ಮೋಸ ಮಾಡಿ ಸಾವಿರಾರು ಕೋಟಿ ಗಳಿಸಿದ್ದು ಸದಾಶಿವನಗರದಾಗ ಐಷಾರಾಮಿ ಬಂಗ್ಲಾಳಿಗೆ ಇರೋದು ನನಗೆ ಗೊತ್ತೇ ಇಲ್ಲ ನಮ್ಮಂಥ ಒಬ್ಬ ಬಡವರು ಮಕ್ಕಳು ಶಾಸಕರಾಗಿದ್ದು ಇವ್ರಿಗೆ ಹೆಂಗ ಅರವತ್ತು ವರ್ಷ ಅವ್ರು ಹಳೇ ಮುಂದೆ ಅರವತ್ತು ವರ್ಷ ಅವರೇ ಇರಬೇಕು ನಾವು ಗಳೇನೇ ಹೊಡಿಬೇಕು ಇವ್ರಿಗೆ ನಾವು ಸಲ್ಯೂಟ್ ಮಾಡ್ಕೋತೇ ಇರಬೇಕು ಇವರೇ ದೊಡ್ಡವ್ರನ್ಬೇಕು ಅದು ನೋವು ಅದ ಅವ್ರಿಗೆ ಒಬ್ಬ ಗಳೆ ಹೊಡೆಯೋನ ಮಗ ನಮಗೆ ಸೋಲ್ಸೋಣ ಅಂತಕ್ಕಂಥ ನೋವಿನಿಂದ ಈ ರೀತಿ ಕೆಟ್ಟ ಕೆಲಸ ಮಾಡ್ಲತ್ತಾರ ನನಗೆ ಭರವಸೆ ಅದ ನೂರಕ್ಕೆ ನೂರು ಆ ಆಕಳುಗಳ ಶಾಪ್ ವಿಜಯ್ ಸಿಂಗ್ ತಟ್ಟೇ ಬೇಕು ಆ ಗೋವಿನ ಮೇಲೆ ಏನರ ಸತ್ಯ ಇತ್ತು ಅಂದ್ರೆ ನಿಲ್ಕಂಠ್ ಅದ್ರೊಳಗೆ ತಪ್ಪಲೇಬೇಕು ಬರ್ತಾರ ಅವರು ರಾಜಕಾರಣದೊಳಗೆ ಮುಂದೆ ಜನ ಉತ್ತರ ಕೊಡ್ತಾರೆ ಇದು ಇಡೀ ಜನರಾದ್ರೆ ಹೇಳ್ತೀನಿ ನಾನು ಅವ್ರು ನನ್ನ ಮೇಲೆ ಎಫ್ಐರ್ ಮಾಡ್ರ ಅಂತ ಹೇಳಿ ನಿಮ್ಮನ್ನ ಸೇರಿ ಎಷ್ಟು ಜನರ ಮೇಲೆ ನನ್ನನ್ನು ಸೇರಿ ನಾಲ್ಕು ಜನರ ಮೇಲೆ ಎಫ್ಐಆರ್ ಮಾಡ ನನ್ನ ಜೊತೆ ಅವತ್ತು ಆ ಕಟಗಿರ್ ಗಲ್ಲಿಗಳ ಯಾರು ಬಂದಿರು ನಮಗೆಲ್ಲರಿಗೂ ಸೇರಿ ಎಫ್ಐಆರ್ ಮಾಡ ಮನೆ ವತನ ಇದು ಮನಸ್ಸ ಇದು ಇದೇ ಸರ್ಕಾರ ಹಿಂಗೆ ನೂರು ವರ್ಷ ಇರ್ತದ ನೋವಾಗಲ್ಲ ನಮಗೂ ನಾವೇನಾದ್ರು ತಪ್ಪು ಮಾಡಿದ್ದೇವ ಅಥವಾ ಯಾರಿಗ್ಯಾರು ಅನ್ಪಾರ್ಲಿಮೆಂಟ್ರಿ ಹೊರ್ಡ್ದಾಗ ಮಾತಾಡಿದೆವಾ ಅಥವಾ ವಿಜಯ ಸಿಂಗ್ ನಾವೇನು ಅನ್ಪಾರ್ಲಿಮೆಂಟ್ರಿಗೆ ವರ್ಡ್ದಾಗ ಮಾತಾಡಿದ್ದೇವ ಏನೂ ಇಲ್ಲ ನೀಲಕಂಠ ರಾಠೋಡನ್ನ ಅವ್ನು ತೊಗೊಂಡು ನನ್ನ ಮೇಲೆ ರೆಫರ್ ಮಾಡ್ಸೋಣ ಆಕಳುಗಳು ಉಳ್ಸತ್ತಪ್ಪ ಒಂದು ಕೆಲಸ ಮಾಡ್ರಪ್ಪ ಈ ಕಸಾಯಿ ಖಾನೆಗಳು ನೀವೇ ತೆಗೆದು ಬಿಡ್ರಿ ಹಾಕಿರಿ ವಿಜಯ್ ಸಿಂಗ್ ಕಸಾಯಿ ಖಾನೆ ಅಂತೇಳಿ ನೀಲಕಂಠ ರಾಠೋಡ್ ಕಸಾಯಿ ಖಾನೆ ಅಂತೇಳಿ ಬೋರ್ಡ್ ಹಾಕ್ರಿ ಕಡಿರಿ ಆಕಳಿಗೆ ಎತ್ಕೊಳಗೆ ನಿಮ್ಮ ಸರ್ಕಾರ ಅದಲ್ಲ ಎಸ್ ಪಿ ನಿಮ್ಮ ಕೈದೊಳಗೆ ಪೊಲೀಸರು ನಿಮ್ಮ ಕೈದೊಳಗೆ ಆಫೀಸರ್ಗಳು ನಿಮ್ಮ ಕೈದೊಳಗೆ ಅದಕ್ಕೆ ಮನೆ ಮಾಡ್ಲತ್ತೀರಿ ನೀವು ರೊಕ್ಕ ಕಮ್ಮಿ ಇಲ್ಲ ನಿಮ್ಮ ತಂದೆ ಐವತ್ತು ಸಾವಿರ ಕೋಟಿಗೆ ಹಾಶಿಟ್ಟೋಗ್ಯನ ನೀ ಎಂದರೆ ಗರೆ ಹೊಡೆ ನಿನಗೆ ಗೊತ್ತದ ನಿನ್ಗೆಂದರೆ ಕರೆ ನೀ ಕಣ್ಣಾರೆ ನೋಡಿದೀನಿ ನೋಡಿಲ್ಲ ನೀನು ನಿನಗೆ ಹಾಲ ಆಕಳು ಮಲೆಯಿಂದ ಬರ್ತಾವಂತ ಗೊತ್ತಿಲ್ಲ ನಿನಗೆ ಡೈರಿ ಕುಡ್ದವಿದ್ದೀನಿ ನೀನು ನಿನಗೇನು ಗೊತ್ತಿರ್ತಪ್ಪ ನೋವು ಆಕಳು ಗೋತದ್ರಿಂದ ಆಕಳು ಮೂತ್ರದಿಂದ ನೋವು ಮೋತಿ ತಗೊಂಡಿದ್ದೆವು ನಮಗೆ ಗೊತ್ತದ ಅದು ಆಕಳು ಅಂತಕ್ಕಂಥದ್ದು ಏನು ಆಕಳ ಆಕಳು ಪವಿತ್ರತೆ ನಿನಗೆ ಗೊತ್ತಿಲ್ಲ ಅದಕ್ಕಾಗಿ ನನ್ನ ಮೇಲೆ ಫೈರ್ ಮಾಡಿಸಿದ್ ನೀನು ಇಡೀ ಅವನು ಏನು ಕೆಟ್ಟ ಮನಸ್ಸಾನ ಅಂತಕ್ಕಂಥದ್ದು ಗೋವುಗಳ ವಿರೋಧಿ ಗೋಗಳ ಮೇಲೆ ಎಫ್ಐಆರ್ ಮಾಡ್ತಾರೆ ಅಂತಕ್ಕಂಥದ್ದು ನಾನು ಇಡೀ ಸಮಾಜದ ಬಯಲು ಮಾಡ್ತಾನೆ ಪ್ರತಿಯೊಂದು ಕೆಲಸದೊಳಗೆ ಪ್ರತಿಯೊಂದು ಕೆಲಸದೊಳಗೆ ಕಂಪ್ಲೇಂಟ್ ಮಾಡೋದು ಯಾರಿಗಾರೇ ಮುಂದೆ ಮಾಡೋದು ಕಂಪ್ಲೇಂಟ್ ಮಾಡೋದು ತೊಂದರೆ ಕೊಡೋದು ಅದಕ್ಕಾಗಿ ನನಗೆ ಯಾವ ರೀತಿ ಅನ್ಯಾಯ ಆಗ್ಯದ ಅಂತಕ್ಕಂಥದ್ರ ಬಗ್ಗೆ ನಾನು ಬರ್ತಕ್ಕಂಥ ಅಧಿವೇಶನದೊಳಗೆ ಯಾವ ರೀತಿ ಕೆಡಿ ಕೆಡಿ ಪಿ ಸಭೆಯಲ್ಲಿ ನಾನು ಕುಲಂಕುಷವಾಗಿ ಮಾತಾಡಿಲ್ಲ ನಾನು ಹೋಮ್ ಮಿನಿಸ್ಟರ್ ಬಲ್ಲೂ ಹೋಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಮುಖ್ಯಮಂತ್ರಿ ಬಲ್ಲೂ ಹೋಗಿ ನಾನು ಕೇಳ್ತೀನಿ ಮುಖ್ಯಮಂತ್ರಿಗಳಿಗೆ ಸರ್ ನಾನು ಬಸವ ಕಲ್ಯಾಣ ಶಾಸಕ ಇದ್ದೀನಿ ಇಲ್ಲ ನಾನು ಇನ್ನು ಶಾಸಕ ಅಂತ ಒಪ್ಕೊಂಡಿರಲಿಲ್ಲ ಅಂತೇಳಿ ನಾನು ಮುಖ್ಯಮಂತ್ರಿಗಳು ಕೇಳ್ತೀನಿ ಹಾಗಾಗಿ ನನಗೆ ಸರ್ಕಾರದ ಮೇಲೆ ನೂರಕ್ಕೂ ನೂರು ನನಗೆ ನ್ಯಾಯ ಒದಿಸ್ಕೊಡ್ತಾನಂತಕ್ಕಂಥ ಭರವಸೆ ಇದೆ ಧನ್ಯವಾದಗಳು